ನಮೋ ಬ್ರಿಗೇಡ್ ವತಿಯಿಂದ ಹೊನ್ನಾವರ ತಾಲೂಕಿನ ಉಪ್ಪೋಣಿಯ ದೇವರಗದ್ದೆಯಲ್ಲಿ ಉಚಿತ ಆರೋಗ್ಯ ಶಿಬಿರ ಸಂಪನ್ನಗೊಂಡಿತು.
ಐದನೇ ಹಂತದ ಆರೋಗ್ಯ ಶಿಬಿರಕ್ಕೆ ನೇತ್ರತಜ್ಞ ಡಾಕ್ಟರ್ ಮಲ್ಲಿಕಾರ್ಜುನ್ ಎಸ್ ಹಾಗೂ ದಂತ ತಜ್ಞರಾದ ಡಾಕ್ಟರ್ ಹರ್ಷ ಹೆಗಡೆ ಹಾಗೂ ಊರಿನ ಹಿರಿಯರಾದ ಗೋವಿಂದ ಮಾಸ್ತಿ ಉಪ್ಪಾರ್ ಅವರು ಭಾರತ ಮಾತೆಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಹರ್ಷ ಹೆಗಡೆ ಮಾತನಾಡಿ, ಭಾರತಕ್ಕೆ ಇದೊಂದು ಪರ್ವಕಾಲವಾಗಿದ್ದು, ನರೇಂದ್ರ ಮೋದಿಯವರಿಗಾಗಿ ಜನಸಾಮಾನ್ಯರು ನಿದ್ದೆಯನ್ನು ಬಿಟ್ಟು ಕೆಲಸ ಮಾಡಬೇಕಾಗಿದೆ ಎಂದರು. ನಮೋ ಬ್ರಿಗೇಡ್ ಆರೋಗ್ಯ ಶಿಬಿರದ ಸಂಚಾಲಕರಾದ ರವೀಶ್ ನಾಯ್ಕ್ ಮಾತನಾಡಿ, ಮೋದಿಜಿಯವರ ಕಾರ್ಯದ ವೇಗದಿಂದಾಗಿ ಭಾರತ ಅಭಿವೃದ್ಧಿಯ ವೇಗ ಹೆಚ್ಚಾಗಿದೆ. ಅವರ ಹಲವಾರು ಕೆಲಸಗಳಿಂದ ಜನಸಾಮಾನ್ಯರ ಜೀವನ ಹಸಿರಾಗಿದೆ. ಮೂರನೇ ಬಾರಿಯೂ ಮೋದಿಜಿಯವರಿಗೆ ಅವಕಾಶ ಕೊಡಬೇಕು ಎಂದು ಹೇಳಿದರು. ಆಶಾ ಕಾರ್ಯಕರ್ತರಾದ ಕಮಲಾ ನಾಯ್ಕ್, ವಾಣಿ ನಾಯ್ಕ್, ಸಾವಿತ್ರಿ ಭಟ್ ಅವರಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಮೋ ಬ್ರಿಗೇಡ್ ಕಾರ್ಯಕರ್ತರಾದ ರಮೇಶ್ ನಾಯ್ಕ್, ಸಚಿನ್ ಭಂಡಾರಿ, ಸುರೇಶ್ ನಾಯ್ಕ್, ಅಣ್ಣಪ್ಪ ನಾಯ್ಕ್, ರಾಘು ಮೇಸ್ತಾ, ದೀಪಕ್ ಮೇಸ್ತಾ, ಊರಿನ ಹಿರಿಯರಾದ ಅಚ್ಯುತ ಅಂಬಿಗ, ಲಕ್ಷ್ಮಣ್ ಅಂಬಿಗ, ಮಂಜುನಾಥ್ ಉಪ್ಪಾರ್ ಇತರರು ಇದ್ದರು. Canara Plus News, Kumta.